ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಪ್ರೈಮ್ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಗುಜರಾತ್, ಈ ದೇಶದ ರಾಜಕಾರಣದಲ್ಲಿ ಗುಜರಾತ್ಗೆ ಒಂದು ವಿಭಿನ್ನವಾದ ಒಂದು ಅಸ್ತಿತ್ವ ಇದೆ. ಏನದು? ಒಂದು, ಅದನ್ನು ಗುಜರಾತ್ ಮಾದರಿ ಅಂತ ನಾವು ಮಾತನಾಡೋದು ಪ್ರಾರಂಭಿಸೋಣ. ಆದರೆ ಬಿ ಜೆ ಪಿ ಯಾವುದನ್ನು ಗುಜರಾತ್ ಮಾದರಿ ಅಂತ ಹೇಳ್ತಾ ಇತ್ತೋ ಅದಕ್ಕೂ ಮೀರಿದ ಒಂದು ಮಾದರಿ ಅದು. ಎರಡು ಸಾವಿರದ ಒಂದರಲ್ಲಿ ಆ ಗುಜರಾತ್ ಮಾದರಿ ಪ್ರಾರಂಭ ಆಯಿತು ಈ ದೇಶದ ರಾಜಕಾರಣದಲ್ಲಿ. ಅದು ಕೋಮುವಾದಿ ರಾಜಕಾರಣ ಮತ್ತು ಬಹುಸಂಖ್ಯಾತರನ್ನು ಓಲೈಸುವ ರಾಜಕಾರಣ. ಅದರಲ್ಲಿ ಹಿಂಸೆ ಇತ್ತು, ಹಿಂಸಾಚಾರ ಇತ್ತು, ಕೋಮುವಾದ ಇತ್ತು, ಸಮಾಜವನ್ನು ಒಡೆಯುವುದಿತ್ತು. ಇಂತಹ ರಾಜಕಾರಣಕ್ಕೆ ನಾಂದಿ ಹಾಡಿದ್ದು ಗುಜರಾತ್ ಎರಡು ಸಾವಿರದ ಒಂದರ ನಂತರ. ಅಲ್ಲಿ ಮುಖ್ಯಮಂತ್ರಿಯಾಗಿ ನರೇಂದ್ರ ಮೋದಿಯವರು ಇದ್ದರು. ಆಗ ನಡೆದ ಹಲವು ಘಟನೆಗಳು ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಗುಜರಾತ್ ಮಾದರಿ ಅಂತ ಅನ್ಬೋದು. ಆ ಗುಜರಾತ್ ಮಾದರಿಯನ್ನು ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ವಿಸ್ತರಿಸಲಾಯಿತು. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ಗುಜರಾತ್ ಮಾದರಿಯನ್ನು ಬೇಸ್ ಆಗಿ ಇಟ್ಟುಕೊಂಡು ಈ ಕೋಮುವಾದಿ ರಾಜಕಾರಣವನ್ನು ಬೆಳೆಸಲಾಯಿತು. ಧರ್ಮವನ್ನು ರಾಜಕಾರಣಕ್ಕೆ ಬೆರೆಸಲಾಯಿತು, ಧರ್ಮವನ್ನು ಬಳಸಿಕೊಳ್ಳಲಾಯಿತು. ಇದೆಲ್ಲ ಗೊತ್ತಿರುವಂತಹದ್ದೇ. ಇಪ್ಪತ್ತು ವರ್ಷಗಳಲ್ಲಿ ಈ ರೀತಿಯ ರಾಜಕಾರಣ ಬಿ ಜೆ ಪಿಗೆ, ಸಂಘ ಪರಿವಾರಕ್ಕೆ ಫಲವನ್ನು ನೀಡಿದೆ. ಈ ರಾಜಕಾರಣದಲ್ಲಿ ಹಿನ್ನೆಲೆಯಲ್ಲಿ ಸಂಘ ಪರಿವಾರ ಇತ್ತು, ಮುನ್ನೆಲೆಯಲ್ಲಿ ಬಿ ಜೆ ಪಿ ಇತ್ತು, ಮೋದಿ ಮತ್ತು ಅಮಿತ್ ಶಾ ಇತ್ತು. ಆ ರಾಜಕಾರಣ ಇಪ್ಪತ್ತು ವರ್ಷದ ನಂತರ ಅದು ಬಿ ಜೆ ಪಿಗೆ ಭದ್ರ ಬುನಾದಿಯನ್ನು ಒದಗಿಸಿಕೊಟ್ಟಿದೆ ಅನ್ನೋದು ನಿಜ. ಆದರೆ ಈಗ ಗುಜರಾತ್ನಲ್ಲಿ ಮತ್ತೆ ಚುನಾವಣೆ ಬರ್ತಾ ಇದೆ. ಇಲ್ಲಿ ಹೊಸ ಮಾದರಿಯೊಂದನ್ನು, ಹೊಸ ಮಾಡೆಲ್ ಒಂದನ್ನು ಈಗ ಬಿ ಜೆ ಪಿ ಅನುಷ್ಠಾನಗೊಳಿಸುವುದಕ್ಕೆ ಯತ್ನ ನಡೆಸ್ತಾ ಇದೆ. ಸೊ ಮುಂದಿನ ನಾಲ್ಕೈದು ತಿಂಗಳಲ್ಲಿ ಏನು ಚುನಾವಣೆ ಬರುತ್ತೆ, ಆಗಲೂ ಕೂಡ ಕರ್ನಾಟಕದಲ್ಲಿ ಈ ಮಾದರಿಯನ್ನು ಅನುಸರಿಸಲಾಗತ್ತಾ ಅನ್ನೋದು ಈಗಿರುವ ಪ್ರಶ್ನೆ. ಹಾಗಿದ್ದರೆ ಏನದು? ಒಂದೇ ವರ್ಷದ ಅವಧಿಯಲ್ಲಿ, ಎರಡು ವರ್ಷದ ಅವಧಿಯಲ್ಲಿ ಅವರು ಎಷ್ಟು ಮುಖ್ಯಮಂತ್ರಿಗಳನ್ನು ಬದಲಾಯಿಸಿದರು ಅನ್ನೋದು ಲೆಕ್ಕ ಮಾಡೋದು ಕಷ್ಟ. ಒಂದು, ಎರಡು, ಮೂರು ಆ ರೀತಿ ಮುಖ್ಯಮಂತ್ರಿಗಳನ್ನು ಬದಲಾಯಿಸಲಾಯಿತು. ಒಂಥರ ನಾವೆಲ್ಲ ಬಟ್ಟೆ ಬದಲಿಸಿದಾಗೆ ಅಥವಾ ರಾಜಕಾರಣಿಗಳು ಬಟ್ಟೆ ಬದಲಿಸುವ ಹಾಗೆ, ಬೆಳಗ್ಗೆ ಒಂದು ಡ್ರೆಸ್ಸು, ಮಧ್ಯಾಹ್ನ ಒಂದು ಡ್ರೆಸ್ಸು, ಸಂಜೆ ಒಂದು ಡ್ರೆಸ್ಸು, ಆ ರೀತಿ ಮುಖ್ಯಮಂತ್ರಿಗಳ ಬದಲಾವಣೆ ಗುಜರಾತ್ನಲ್ಲಿ ನಡೆದೋಯಿತು. ಈಗ ಈ ಏನು ಮುಂದಿನ ಡಿಸೆಂಬರ್ ತಿಂಗಳಿನಲ್ಲಿ ಚುನಾವಣೆ ನಡೆಯುತ್ತೆ, ಒಂದು ಡಿಸೆಂಬರ್ ಒಂದರಂದು, ಇಲ್ಲಿ ಟಿಕೆಟ್ ಹಂಚಿಕೆಯ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಬಿಜೆಪಿ ಈ ಟಿಕೆಟ್ ಹಂಚಿಕೆಯನ್ನು ನೀವು ಗಮನಿಸಿದರೆ ಇನ್ನೊಂದು ಮಾದರಿಗೆ ಅವರು ಶ್ರೀಕಾರ ಹಾಡ್ತಿದ್ದಾರೆ. ಅದು ಯಾವುದು ಆ ಮಾದರಿ ಅಂತಂದರೆ, ಈಗ ನೀವು ಗುಜರಾತ್ನಲ್ಲಿ ಭಾರತೀಯ ಜನತಾ ಪಕ್ಷ ಯಾರ್ಯಾರಿಗೆ ಟಿಕೆಟ್ ಕೊಟ್ಟಿದೆ ಮತ್ತು ಯಾರ್ಯಾರಿಗೆ ಟಿಕೆಟ್ ಕೊಟ್ಟಿಲ್ಲ ಅನ್ನೋದನ್ನು ಗಮನಿಸಿ. ಸೊ ನನ್ನ ಹತ್ರ ಕೂಡ ಬಿ ಜೆ ಪಿ ಟಿಕೆಟ್ ಕೊಟ್ಟವರ ಲಿಸ್ಟ್ ಇದೆ. ಆದರೆ ಅಲ್ಲಿ ಹಲವರನ್ನ ಟಿಕೆಟ್ ನಿರಾಕರಿಸಿ ಅವರನ್ನು ಮನೆಯಲ್ಲಿ ಕೂಡಿಸುವಂತೆ ಮಾಡಲಾಗಿದೆ. ಮಾಜಿ ಮುಖ್ಯಮಂತ್ರಿಗಳು ವಿಜಯ್ ರೂಪಾನಿ ಅಂತವರು, ಅಲ್ಲಿನ ಸಚಿವರಾಗಿ ಕೆಲಸ ಮಾಡಿದವರು, ಗೃಹ ಸಚಿವರಾಗಿ ಕೆಲಸ ಮಾಡಿದವರು, ಶಿಕ್ಷಣ ಸಚಿವರಾಗಿ ಕೆಲಸ ಮಾಡಿದವರು, ಹೀಗೆ ಸಚಿವರಾಗಿ ಕೆಲಸ ಮಾಡಿದವರನ್ನೆಲ್ಲ ಅವರನ್ನ ಮನೆಗೆ ಕಳಿಸಲಾಗಿದೆ, ಅವರಿಗೆ ಟಿಕೆಟನ್ನು ನಿರಾಕರಿಸಲಾಗಿದೆ. ಆದರೆ ಈ ಟಿಕೆಟ್ ನಿರಾಕರಣೆ ಪಕ್ಷದ ವರಿಷ್ಠರು ಮಾಡಿದ್ರು ಅಂತ ಹೇಳಲ್ಲ, ಅವ್ರ ಹತ್ರ ಒಂದು ಲೆಟರ್ ತಗೋತಾರೆ. ಅದರ ಪ್ರಕಾರ ನಾನು ಈ ಬಾರಿ ಚುನಾವಣೆಗೆ ಸ್ಪರ್ಧಿಸುವುದಕ್ಕೆ ಇಷ್ಟಪಡುವುದಿಲ್ಲ ಅಂತ ಮಾಡಿ ಪತ್ರಿಕಾಗೋಷ್ಠಿ ಮಾಡಿನೋ ಪತ್ರಿಕಾ ಸ್ಟೇಟ್ಮೆಂಟ್ ಕೊಡಿಸು ಹೇಳಿಸ್ಕೊಡು. ಹಾಗೆ ಹಲವರ ಬಾಯಲ್ಲಿ ಈ ಮಾತನ್ನು ಹೇಳಿಸ್ತಾ ಇದ್ದೆ, ನಾನು ಚುನಾವಣೆಗೆ ಈ ಬಾರಿ ಸ್ಪರ್ಧಿಸುವುದಿಲ್ಲ, ನನಗೆ ಬೇಕಾಗಿಲ್ಲ, ನಾನು ಪಕ್ಷದ ಕೆಲಸ ಮಾಡ್ತೀನಿ ಹೇಳಿಸಿಕೊಳ್ಳಲಾಗಿದೆ. ಅಷ್ಟು ಹೇಳಿಸಿ ಅವರ ಮನೆಯಲ್ಲಿ ಕೂಡಿಸುವಂಥದ್ದು, ನೀವು ಮನೆಯಲ್ಲಿ ಕೂತ್ಕೊಳ್ಳಪ್ಪ ನೀನು. ಯಾಕೆ ಈ ಮಾದರಿಯನ್ನು ಈಗ ಬಿ ಜೆ ಪಿ ಗುಜರಾತ್ನಲ್ಲಿ ಅನುಸರಿಸ್ತಾ ಇದೆ? ಸೋಲಿನ ಭಯದಿಂದ ಮಾಡ್ತಾ ಇದೆ, ಅಥವಾ ತಾವೇನು ಎರಡು ಸಾವಿರದ ಒಂದರ ಮಾದರಿ ಇತ್ತು, ಹಿಂದುತ್ವದ ಮಾದರಿ ಅದು, ಹಿಂಸೆಯ ಮಾದರಿ ಅದು, ಬಹುಸಂಖ್ಯಾತ ಜನರನ್ನು ಒಗ್ಗೂಡಿಸುವ ಮಾದರಿ ಅದು, ಅಲ್ಪಸಂಖ್ಯಾತರ ವಿರುದ್ಧ ಬಹುಸಂಖ್ಯಾತರನ್ನ ಎತ್ತಿ ಕಟ್ಟುವ ಮಾದರಿ ಏನಿದೆ, ಆ ಮಾದರಿ ಈಗ ವರ್ಕ್ ಆಗಲ್ಲ ಅಂತ ಅನಿಸುವುದಕ್ಕೆ ಬಿ ಜೆ ಪಿಗೆ ಪ್ರಾರಂಭ ಆಗಿದೆಯಾ? ಈಗ ಮತ್ತೆ ಹಿಂದುತ್ವದ ಬಗ್ಗೆ ಮಾತನಾಡದ ಆಗದ ಒಂದು ಸ್ಥಿತಿಗೆ ಹೋಗಿದ್ದಾರೆ, ಅಥವಾ ಹಿಂದುತ್ವದ ಅಸ್ತ್ರ ಒಂದು ಇಟ್ಕೊಂಡೆ ಚುನಾವಣೆ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರಿಗೆ ಅನಿಸ್ತಾ ಇದೆಯಾ? ಅನಿಸ್ತಾ ಇರಬೇಕು ಅಂತ ಅನಿಸುತ್ತೆ. ಯಾಕಂದರೆ ನೀವು ಕಳೆದ ಕೆಲವು ತಿಂಗಳುಗಳಿಂದ ನೋಡಿ, ಅಭಿವೃದ್ಧಿಯ ಬಗ್ಗೆ ಬಿ ಜೆ ಪಿ ಹೆಚ್ಚೆಚ್ಚು ಮಾಡ್ತಾ ಮಾತಾಡ್ತಾ ಇದೆ. ಅದು ಕೇವಲ ಗುಜರಾತ್ ಬಿ ಜೆ ಪಿ ಅಲ್ಲ, ಕರ್ನಾಟಕದಲ್ಲೂ ಕೂಡ ಮುಖ್ಯಮಂತ್ರಿಗಳು ಉಳಿದ ಯಾರ್ಯಾರು ಈ ಜನಸಂಪರ್ಕ ಯಾತ್ರೆ ಮಾಡ್ತಾರೆ ಅವರು ಅಭಿವೃದ್ಧಿಯ ಬಗ್ಗೆ ಹೆಚ್ಚೆಚ್ಚು ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹಿಂದುತ್ವದ ಅಸ್ತ್ರವನ್ನು ಇಟ್ಕೊಂಡಿದ್ದಾರೆ, ಆದರೆ ಅದು ಒಂದೇ ಅಲ್ಲ. ಹಿಂದುತ್ವ ಒಂದೇ ನಮಗೆ ಯಾವಾಗಲೂ ಜಯವನ್ನು ತಂದು ಕೊಡಲಾರದು ಅಂತ ಅವರಿಗೆ ಅನ್ನಿಸಿರುವ ಕಾರಣಕ್ಕಾಗಿ ಅವರು ಈ ಕೆಲಸ ಮಾಡ್ತಾ ಇರಬಹುದು. ಅಂದರೆ ಗೆಲ್ಲಲೇಬೇಕು ಅನ್ನುವ ಕಾರಣಕ್ಕಾಗಿ ಅವರು ತಮ್ಮ ಮಾದರಿ ಏನಿದೆ ಆ ಮಾದರಿಯಲ್ಲಿ ಬದಲಾವಣೆಯನ್ನು ತಂದಿದ್ದಾರೆ.
ಈಗ ಹಾಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ಅವರ ಬಿ ಜೆ ಪಿ ಟಿಕೆಟ್ ಹಂಚಿಕೆ ಇದೆ, ಬೇರೆ ಬೇರೆ ಪಕ್ಷಗಳ ಟಿಕೆಟ್ ಹಂಚಿಕೆಯನ್ನು ನೋಡಿ. ಗುಜರಾತ್ನಲ್ಲಿ ಮೇನು ಮೇನಾಗಿ ಮೂರು ಪ್ರಮುಖ ಪಕ್ಷಗಳು ಭಾರತೀಯ ಜನತಾ ಪಕ್ಷ, ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷ. ಆಮ್ ಆದ್ಮಿ ಪಕ್ಷ ಅದು ತನ್ನ ನಿಲುವು ಏನಿದೆ, ತಾನೇನು ದೆಹಲಿಯಲ್ಲಿ ಪಂಜಾಬ್ನಲ್ಲಿ ಮಾಡಿತ್ತು, ಅದೇ ರೀತಿ ಇಲ್ಲೂ ಕೂಡ ಯುವಕರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದೆ ಟಿಕೆಟ್ ಹಂಚಿಕೆಯಲ್ಲಿ. ಅದರಂತೆ ಬೇರೆ ಬೇರೆ ಪ್ರೊಫೆಷನಲ್ಸ್ ಏನಿರ್ತಾರೆ ಬೇರೆ ಬೇರೆ ಕ್ಷೇತ್ರದಲ್ಲಿ, ಅಂಥ ಜನರನ್ನ ತಂದು ಚುನಾವಣಾ ಕಣಕ್ಕೆ ಇಳಿಸ್ತಾ ಇದೆ. ಅದು ಆಮ್ ಆದ್ಮಿ ಪಾರ್ಟಿ ಇದು ಮಾಡೆಲ್. ಅದರ ಜೊತೆಗೆ ಸಾಫ್ಟ್ ಹಿಂದುತ್ವ, ಅಂದರೆ ಮೋದಿಯವರ ಹಿಂದುತ್ವವನ್ನು ಎದುರಿಸುವುದಕ್ಕೆ ಹಿಂದುತ್ವವೇ ಬೇಕು ಅನ್ನುವ ರೀತಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಕೆಲಸ ಮಾಡ್ತಾ ಇದೆ. ಅದೇ ರೀತಿ ಮಾತನಾಡ್ತಾ ಇದೆ, ರಾಮ ಜಪ ಮಾಡ್ತಾ ಇದೆ, ಕೃಷ್ಣನ ಜಪ ಮಾಡ್ತಾ ಇದೆ, ದೇವಸ್ಥಾನಗಳಿಗೆ ಜಪ ಮಾಡಿ ಎಲ್ಲ ಮಾಡ್ತಾ ಇದೆ ಆಮ್ ಆದ್ಮಿ ಪಾರ್ಟಿ. ಕಾಂಗ್ರೆಸ್ ತನ್ನ ಹಳೆಯ ರೀತಿಯ ರಾಜಕಾರಣವನ್ನು ಮುಂದುವರಿಸಿದೆ. ಅದು ಯಾರ್ಯಾರು ಪವರ್ಫುಲ್ ಲೀಡರ್ಸ್ಗಳು ಎಲ್ಲಿದ್ದಾರೆ, ಭಾಳ ವರ್ಷಗಳಿಂದ ಇರಲಿ ಬಿಡಲಿ ಎಲ್ಲಿದ್ದಾರೆ ನೋಡಿ ಅಂಥವ್ರನ್ನ ಆಯ್ಕೆ ಮಾಡಿ ಟಿಕೆಟ್ ಹಂಚಿಕೆ ಮಾಡ್ತಾ ಇದೆ. ಈ ಸನ್ನಿವೇಶದಲ್ಲಿ ಗುಜರಾತ್ನ ಭಾರತೀಯ ಜನತಾ ಪಕ್ಷ ಏನಿದೆ ಅದರಲ್ಲಿ ಒಳಗಡೆ ಕೂಡ ಸ್ವಲ್ಪ ಹಿಮ ಹಿಮಾಚಲ ಪ್ರದೇಶದಲ್ಲಿ ಇನ್ನೂ ಜಾಸ್ತಿ ಡಿಸಿಡೆನ್ಸಿ ಇದೆ ಬಿ ಜೆ ಪಿ ಒಳಗಡೆ. ಬಟ್ ಗುಜರಾತ್ನಲ್ಲಿ ಆ ರೀತಿ ಇಲ್ಲ. ಯಾಕಂದರೆ ಗುಜರಾತ್ ನರೇಂದ್ರ ಮೋದಿಯವರ, ಅಮಿತ್ ಶಾ ಅವರ ತವರು. ಆ ಕಾರಣಕ್ಕಾಗಿ ಅವರ ಅವರ ವಿರುದ್ಧ ಧ್ವನಿ ಎತ್ತುವ ಸ್ಥಿತಿಯಲ್ಲಿ ಅಲ್ಲಿಯ ನಾಯಕರು ಯಾರೂ ಇಲ್ಲ. ಆದರೆ ಇಡೀ ಈ ಹಳೆಯ ನಾಯಕರನ್ನೆಲ್ಲ, ಮಾಜಿ ಮುಖ್ಯಮಂತ್ರಿಗಳು, ಮಂತ್ರಿಗಳು, ಬೇರೆ ಬೇರೆ ಹುದ್ದೆಯಲ್ಲಿದ್ದವರು ಎಲ್ಲರನ್ನ ಮನೆಗೆ ಕಳಿಸಿದೆ. ಇದು ಚುನಾವಣೆಯ ಮೇಲೆ ಯಾವ ಪ್ರಭಾವ ಬೀರುತ್ತೆ ಅನ್ನೋದು ಒಂದಾದರೆ, ಇಡೀ ಇವತ್ತು ಬಿ ಜೆ ಪಿಯ ಮನಸ್ಥಿತಿ ಹೇಗಿದೆ, ನರೇಂದ್ರ ಮೋದಿ ಅಮಿತ್ ಶಾ ಅವರ ಮನಸ್ಥಿತಿ ಹೇಗಿದೆ, ಅವರು ನಮ್ಮ ಮುಖವನ್ನು ಇಟ್ಟುಕೊಂಡು ಮಾತ್ರ ಚುನಾವಣೆಯನ್ನು ಗೆಲ್ಲಬಹುದು ಅನ್ನುವ ಒಂದು ಮನಸ್ಥಿತಿಗೆ ಬಂದಿದ್ದಾರೆ ಅಥವಾ ಸರ್ವಾಧಿಕಾರಿ ಮನಸ್ಥಿತಿಯ ಭಾಗವೇ ಅಂತ? ಇದು ಎರಡೂ ಇರಬೇಕು ಅಂತ ಅನಿಸುತ್ತೆ. ಒಂದು, ಮೋದಿಯವರ ಒಂದು ಮುಖ ಇದ್ದರೆ ಸಾಕು, ನಮ್ಗೆ ಇನ್ನೇನು ಬೇಕಾಗಿಲ್ಲ, ನಾವು ಯಾರು ಬೇಕಾದ್ರೂ ಗೆಲ್ಲಿಸ್ತೀವಿ. ಎರಡನೇದು, ಬಿ ಜೆ ಪಿ ಸರ್ಕಾರದ ಬಗ್ಗೆ ಇರುವ ಎಂಟಿ ಇನ್ಕಂಬೆನ್ಸಿ ಏನಿದೆ, ಆ ಎಂಟಿ ಇನ್ಕಂಬೆನ್ಸಿಗಾಗಿ ಇವರನ್ನ ಹರಕೆಯ ಕುರಿಗಳನ್ನಾಗಿ ಮಾಡಲಾಗ್ತಾ ಇದೆ ನಾಯಕರು, ಎಷ್ಟೇ ಪ್ರಬಲ ನಾಯಕರಾಗಲಿ. ಒಂದು, ಯಾರು ಪ್ರಬಲ ನಾಯಕರು ಇರಕೂಡ್ದು ಅಂಥೇಳಿ ಅವರನ್ನು ಹತ್ತಿಕ್ಕುವುದು ಒಂದು ಕಡೆ ಕೆಲಸ. ಅಂದರೆ ರಾಜ್ಯದಲ್ಲಿ ಪ್ರಬಲ ನಾಯಕರು ಇರಕೂಡ್ದು, ಯಾರಿದ್ರು ಕೂಡ ಮೋದಿ ಹೆಸರಿನಲ್ಲಿ ಮತ ಬರಬೇಕು ಅನ್ನುವುದು ಒಂದು ಮನಸ್ಥಿತಿ ಅಂತ ಅನಿಸುತ್ತೆ. ಆ ಮನಸ್ಥಿತಿಗೆ ಬಿ ಜೆ ಪಿ, ಇವತ್ತಿನ ಬಿ ಜೆ ಪಿ ಬಂದಿದೆ. ಜನತಾಂತ್ರಿಕ ಮೌಲ್ಯಗಳು ಎಲ್ಲ ಕೂಡ ಬಿ ಜೆ ಪಿಯ ಒಳಗಡೆ ಮರೆಯಾಗ್ತಿವೆ. ಲೋಕಲ್ ಲೀಡರ್ಶಿಪ್ಪು, ನಾಶಪಡಿಸಲಾಗ್ತಾ ಇದೆ, ಸ್ಥಳೀಯ ಸಂಸ್ಕೃತಿಯನ್ನು ನಾಶಪಡಿಸಲಾಗ್ತಾ ಇದೆ, ಭಾಷೆಯನ್ನು ನಾಶಪಡಿಸಲಾಗ್ತಾ ಇದೆ, ಬಹುಮುಖಿ ಸಂಸ್ಕೃತಿಯ ನಾಶ ಒಂದು ಕಡೆ ನಡೀತಾ ಇದೆ. ಸೊ ಈ ಮೋದಿಯವರ ಮುಖವೊಂದೇ ಸಾಕು ಅನ್ನುವ ಅಹಂ ಅಹಮಿಕೆ ಏನಿದೆ, ಅಹಂಕಾರ ಏನಿದೆ, ಆ ಅಹಂಕಾರದಿಂದ ಸಾರಾ ಸಗಟಾಗಿ ಟಿಕೆಟನ್ನು ನಿರ ನಿರಾಕರಿಸಲಾಗ್ತಾ ಇದೆ. ಈ ಮಾದರಿ ಹಾಗಿದರೆ ಇದು ಬೇರೆ ರಾಜ್ಯಗಳಿಗೂ ವಿಸ್ತರಣೆಯಾಗುತ್ತಾ ಹಾಗೆ ಆಗುತ್ತೆ ಅಂತ ಈಗ ಹೇಳಕ್ಕೆ ಸಾಧ್ಯ ಆಗಲ್ಲ. ಈ ಗುಜರಾತ್ ಪ್ರಯೋಗ ಏನಿದೆ, ಆ ಪ್ರಯೋಗ ಯಾವ ರೀತಿ ಯಶಸ್ವಿ ಆಗುತ್ತಂತ ಫಸ್ಟ್ ಅವರು ಇದೊಂಥರ ಟೆಸ್ಟ್ ಡೋಸ್ ಇದ್ದಾಗೆ ಅದನ್ನು ಟ್ರೈ ಮಾಡಿ ನೋಡ್ತಾರೆ. ಸೊ ಬಿ ಜೆ ಪಿ ಅತಿ ಹೆಚ್ಚಿನ ಸ್ಥಾನಗಳನ್ನು ಗೆದ್ದರೆ ಆಗ ಉಳಿದ ರಾಜ್ಯಗಳಲ್ಲೂ ಕೂಡ ಇದೇ ಮಾದರಿಯ ಅನುಷ್ಠಾನ ಆಗುತ್ತೆ. ಎರಡು ಸಾವಿರದ ಒಂದರಲ್ಲಿ ಯಾಕೆ ಹಿಂದುತ್ವ, ಕೋಮುವಾದ, ಬಹುಸಂಖ್ಯಾತ ರಾಜಕಾರಣ, ಹಿಂಸಾಚಾರ ಎಲ್ಲ ಬಿ ಜೆ ಪಿಗೆ ಫಲವನ್ನು ನೀಡ್ತೋ, ಅದೇ ರೀತಿಯಲ್ಲಿ ಇದೂ ಕೂಡ ಫಲವನ್ನು ನೀಡಿದರೆ ಗುಜರಾತ್ನಲ್ಲಿ ಉಳಿದ ರಾಜ್ಯಗಳಲ್ಲಿ ಈ ಪ್ರಯೋಗವನ್ನು ಅನುಷ್ಠಾನ ಮಾಡಲಾಗುತ್ತೆ. ಹಾಗಿದ್ರೆ ಕರ್ನಾಟಕದಲ್ಲಿ, ಎಸ್, ಕರ್ನಾಟಕದಲ್ಲೂ ಕೂಡ ಈಗಿರುವ ಬಿ ಜೆ ಪಿ ಮೂಲಗಳ ಪ್ರಕಾರ ಕರ್ನಾಟಕದಲ್ಲೂ ಕೂಡ ಬಹಳಷ್ಟು ಜನರಿಗೆ ಟಿಕೆಟ್ ನಿರಾಕರಿಸುವ ಸಾಧ್ಯತೆ ಇದೆ. ಅದು ಗುಜರಾತ್ ಚುನಾವಣಾ ಫಲಿತಾಂಶದಲ್ಲಿ ಫಲಿತಾಂಶದ ಮೇಲೆ ನಿರ್ಧಾರ ಆಗುವಂಥ. ಹಾಗಿದ್ರೆ ಕರ್ನಾಟಕದಲ್ಲಿ ಯಾರ್ಯಾರು ಟಿಕೆಟ್ ಕಳ್ಕೊಬಿಡ್ಬೋದು, ಅದನ್ನು ಪಟ್ಟಿ ಮಾಡೋದು ಕಷ್ಟ. ಯಾಕೆಂದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಆ್ಯಂಟಿ ಇನ್ಕಂಬೆನ್ಸಿ ಇದೆ ಅನ್ನೋದು ಅನುಮಾನವೇ. ಪವರ್ಫುಲ್ ನಾಯಕರು ಕೂಡ ಇದೆ. Yadiyoorappa ಪವರ್ಫುಲ್ ನಾಯಕರಾದರೂ ಕೂಡ ಅವರನ್ನು ಒಂದು ಸೀಮಿತವಾದ ಬಳಕೆಗೆ ಉಪಯೋಗ ಉಪಯೋಗಕ್ಕೆ ಅವರನ್ನು ಬಳಸ್ಕೊಳ್ಳಲಾಗ್ತಾ ಇದೆ. ಅವರು ಮತ್ತೆ ಮುಖ್ಯಮಂತ್ರಿ ಆಗುವ ಚಾನ್ಸಸ್ ಕೂಡ ಇಲ್ಲ ಬಿಡಿ. ಆದ್ದರಿಂದ Yadiyoorappa ನವರು ಚುನಾವಣೆಗೂ ಬಹುಮಟ್ಟಿಗೆ ನಿಲ್ಲಲ್ಲ ಅಂತ ಅನ್ಸುತ್ತೆ. ಶಿಕಾರಿಪುರದಿಂದ ಅವರ ಪುತ್ರ ವಿಜೇಂದ್ರ ನಿಲ್ಲಬಹುದು. ಉಳಿದ ನಾಯಕರಲ್ಲಿ ಯಾರ್ಯಾರು ಟಿಕೆಟ್ ಕಳ್ಕೋಬಹುದು, ಅದು ಕುತೂಹಲಕರವಾದ್ದು. ಈ ವಾಸನೆ ಬಿಜೆಪಿ ಒಳಗಡೆ ಬಂದಿದೆ ಅಂತ ಅನ್ಸುತ್ತೆ. ಈಗಿರುವ ಮಾಹಿತಿಗಳ ಪ್ರಕಾರ ಜಾರಕಿಹೊಳಿ ಸಹೋದರರೇನಿದ್ದಾರೆ ಅವರು ಜೆ ಡಿ ಎಸ್ ಜೊತೆ ಮಾತುಕತೆ ನಡೆಸಿದ್ದಾರೆ ಅನ್ನುವ ವರದಿಗಳಿವೆ. ಜೆ ಡಿ ಎಸ್ಗೆ ಹೋಗ್ಬೋದು ಅಂತ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ. ಆ ಕಾರಣಕ್ಕಾಗಿ ಅವರು ಒಂದು ಪಕ್ಷದಿಂದ ಒಂದು ಅಂತರವನ್ನು ಇಬ್ಬರು ಕಾಯ್ಕೋತಾ ಇದ್ದಾರೆ. ಮೊನ್ನೆ ಕೂಡ ಜನಸಂಪರ್ಕ ಯಾತ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಎರಡು ಕಡೆ ನಡೀತು, ಇವರಿಬ್ಬರು ಭಾಗವಹಿಸಿಲ್ಲ. ಅದಕ್ಕೂ ಮೊದಲು ಮುಖ್ಯಮಂತ್ರಿಗಳು ಹೋದಾಗಲೂ ಕೂಡ ಈ ನಾಯಕ ಇವರಿಬ್ಬರು ಭಾಗವಹಿಸಿಲ್ಲ. ಅವರಲ್ಲಿ ಸಿಟ್ಟು, ಅಸಹಾಯಕತೆ ಎಲ್ಲ ಇರುವುದು ಅವರ ವರ್ತನೆಯಲ್ಲಿ ಕಾಣ್ತಾ ಇದೆ. ಆ ಕಾರಣಕ್ಕಾಗಿ ಅದರ ಜೊತೆಗೆ ಅವ್ರಿಗೆ ಟಿಕೆಟ್ ತಪ್ಪುವ ಚಾನ್ಸಸ್ ಕೂಡ ನಾವು ಇದು ಮಾಡೋಕ್ಕಾಗಲ್ಲ, ಡಿನೈ ಮಾಡೋಕ್ಕಾಗಲ್ಲ. ಯಾಕಂದರೆ ಗುಜರಾತ್ ಮಾದರಿ.
ಸೊ ಹಾಗೇನಾದರೂ ಆದರೆ ರಮೇಶ್ ಜಾರಕಿಹೊಳಿ ಟಿಕೆಟ್ ತಪ್ಪುತ್ತಾ ಅನ್ನುವ ಭಯ ಕೂಡ ಇರ್ಬೋದು. ಯಾಕಂದರೆ ಈಗಾಗಲೇ ಅವರನ್ನು ಪಕ್ಕಕ್ಕೆ ತಳ್ಳಲಾಗಿದೆ. ಅವರದ್ದು ಸಿ ಡಿ ಹಗರಣ ಆದ ಮೇಲೆ ರಮೇಶ್ ಜಾರಕಿಹೊಳಿ ದುಃಖ ತಪ್ತರಾಗಿದ್ದಾರೆ. ಏನೇನೋ ಮಾಡಿ ಆ ಪ್ರಕರಣದಿಂದ ಹೊರಗೆ ಬಂದರೂ ಕೂಡ ಅವರನ್ನು ಸಂಪುಟಕ್ಕೆ ತೆಗೆದುಕೊಳ್ಳ ತೆಗೆದುಕೊಂಡಿಲ್ಲ. ಸೊ ಇದು ಯಾವ ಪರಿಣಾಮ ಬೀರುತ್ತೆ ಅನ್ನೋದಿದೆಯಲ್ಲ ಕರ್ನಾಟಕದಲ್ಲಿ, ಅದನ್ನು ಹೇಳೋದು ಕಷ್ಟ. ಆದರೆ ಗುಜರಾತ್ನಲ್ಲಿ ಈ ಹೊಸ ಮಾದರಿ ಯಶಸ್ವಿ ಆದರೂ ಕೂಡ ಕರ್ನಾಟಕದಲ್ಲಿ ಆ ಮಾದರಿ ಯಶಸ್ವಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದನ್ನು ಹೇಳುವುದು ಕಷ್ಟ. ಆದರೆ ಇದೊಂದು ಪ್ರಯೋಗಶಾಲೆ ಆಗಿರುವುದರಿಂದ, ಗುಜರಾತ್ ಒಂದು ಪ್ರಯೋಗಶಾಲೆ ಆಗಿರುವುದರಿಂದ ಬಿ ಜೆ ಪಿಗೆ ಉಳಿದ ರಾಜ್ಯಗಳಲ್ಲೂ ಕೂಡ ಈ ಪ್ರಯೋಗವನ್ನು ಬಿ ಜೆ ಪಿ ಮಾಡಬಹುದು ಅಂತ ನಾನು ಹೇಳಿದಾಗ, ಗುಜರಾತ್ನಲ್ಲಿ ಕೇವಲ ಮೋದಿ ಮುಖ ಮಾತ್ರ ವರ್ಕೌಟ್ ಆದರೆ ಕರ್ನಾಟಕ ಸ್ಥಿತಿ ಹಾಗಿಲ್ಲ. ಕರ್ನಾಟಕದಲ್ಲಿ ಅಷ್ಟು ಸುಲಭ ಅಲ್ಲ ಮೋದಿ ಗುಜರಾತ್ ಮಾಡೆಲ್ ಯಶಸ್ವಿ ಆಗುವುದು. ಭಾಳಷ್ಟು ಜನರನ್ನು ನೀವು ಟಿಕೆಟ್ ನಿರಾಕರಿಸಿದರೆ ಅವ್ರು ತಕ್ಷಣ ಎಲ್ಲ ಬಿಟ್ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಸೇರ್ತಾರೆ. ಗುಜರಾತ್ ಶಾಸಕರ ಹಾಗೆ ಕುರಿಗಳಂತೆ ವರ್ತಿಸಲ್ಲ, ತಲೆ ಬಗ್ಸ್ಕೊಂಡು ಇಲ್ಲ. ಅದು ಅಡ್ವರ್ಸ್ ಕೂಡ ಆಗ್ಬೋದು. ಆದರೆ ಇದೆಲ್ಲ ಡಿಪೆಂಡ್ ಆಗಿರುವುದು ಗುಜರಾತ್ ಚುನಾವಣೆಯ ಫಲಿತಾಂಶದ ಮೇಲೆ. ಆದ್ದರಿಂದ ಗುಜರಾತ್ನ ಈ ಎರಡನೆಯ ಪ್ರಯೋಗ ಏನಿದೆ, ಈ ಪ್ರಯೋಗ ಯಶಸ್ವಿ ಆಗತ್ತಾ ಇಲ್ವಾ ಅನ್ನೋದನ್ನು ಗುಜರಾತ್ ಫಲಿತಾಂಶ ಬಂದ ಮೇಲೆ ನಾವು ತಿಳ್ಕೊಬೋದು. ಇದು ಇವತ್ತಿನ ಪ್ರೈಮ್ ನ್ಯೂಸ್ನ ವಿಶೇಷ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.